ಸರ್, ನಮ್ಮ ಹೆಸರು ನಾರಾಯಣಮ್ಮ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು, ಆಮೇಲೆ ಎಮ್ ಎಲ್ ಎ ಸೋತಿರ್ತಕ್ಕಂಥ ಅಭ್ಯರ್ಥಿ, ಈಗ ಪ್ರೆಸೆಂಟ್ ಪ್ಲಾನಿಂಗ್ ಡೈರೆಕ್ಟರ್ ಆಗಿದ್ದೀವಿ ಸರ್. ಇವಾಗ ಚಿಕ್ಕಬಳ್ಳಾಪುರದಲ್ಲಿ ಎಮ್ ಎಲ್ ಎ ಅವ್ರ ಬಗ್ಗೆ ಕೆಲವು ಲೀಡ್ರುಗಳು ನಮಗೆ ಸರಿಯಾಗಿ ಸ್ಪಂದನೆ ಕೊಡ್ತಾ ಇಲ್ಲ ಅನ್ನೋ ಒಂದು ಆರೋಪ ಅವ್ರ ಮೇಲಿದೆ. ಬಟ್ ಏನಂತಂದರೆ ಅವರು ಈಗ ಒಂದು ಮುನ್ ಮೂರು ವರ್ಷ ಅವರು ಶಾಸಕರಾಗಿ
ಅವರು ಒಂದು ರಾಜಕೀಯಕ್ಕೆ ಹೊಸಬರಾದ್ರು.
ಡಿಪಾರ್ಟ್ಮೆಂಟ್ ಏನಿದೆ ಇಲಾಖೆವರು ಪ್ರತಿ ಹಳ್ಳಿಗೂ ಹೋಗಿ ಆಯಾ ಹಳ್ಳಿನ ಒಂದು ಸಮಸ್ಯೆಯನ್ನು ಪ ಗಣನೆಗೆ ತಗೊಂಡು ಅಲ್ಲೇ ಅದನ್ನು ಪರಿಷ್ಕೃತ ಮಾಡೋವಂಥ ಆ ಸಂದರ್ಭವನ್ನು ಅವರು ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಹೋಗ್ತಾ ಇದ್ದಾರೆ. ಆದರೆ ಅದರಲ್ಲಿ ಕೆಲವರು ನಮಗೆ ಸರಿಯಾಗಿ ಫೋನ್ಗೆ ಕಾಂಟ್ಯಾಕ್ಟ್ ಮಾಡ್ತಾ ಇಲ್ಲ, ಸ್ಪಂದನೆ ಕೊಡ್ತಾ ಇಲ್ಲ ಒಂದು ಆರೋಪ. ಇದು ಒಂದು ಮನೆಯ ಒಂದು ಒಳಗಡೆ ಒಂದು ಇರ್ತಕ್ಕಂಥ ಒಂದು ಜಗಳ. ಆ ಒಂದು ಜಗಳದಲ್ಲಿ ಇದು ಅಣ್ಣ ತಮ್ಮಂದಿರ ಒಂದು ಜಗಳದ ಒಂದು ರೂಪದಲ್ಲಿ ಅವರು ಒಂದು ವೇಳೆ ಶಾಸಕರ ಮೇಲೆ ಅದು ಆರೋಪ ಮಾಡಿದ್ರು ಕೂಡ ಅದು ಸತ್ಯಕ್ಕೆ ಅವರು ದೂರ ಆಗೋರ್ತಕ್ಕಂಥ ಆರೋಪ. ನಾಳೆ ಅವರು ಕೂಡ ನಮ್ಮ ಶಾಸಕರ ಒಂದು ಪರವಾಗಿ ಸ್ಪಂದನೆ ಕೊಡ್ತಾರೆ, ಶಾಸಕರು ಕೂಡ ಅವ್ರ ಪರವಾಗಿ ಸ್ಪಂದನೆ ತಗೊಳ್ಳಂಥ ಒಂದು ಇದು ಅವರು ಇಟ್ಕೊಂಡಿದ್ದಾರೆ. ಆದರೆ ಇವಾಗ ಅವರ ಒಂದು ಕೊಡುಗೆ ಚಿಕ್ಕಬಳ್ಳಾಪುರಕ್ಕೆ ಅಪಾರವಾಗಿದೆ. ಹೆಂಗಂತಂದರೆ ಶಿಕ್ಷಣ ಕ್ಷೇತ್ರದಲ್ಲಿ ಮತ್ತು ಆರೋಗ್ಯ ಕ್ಷೇತ್ರದಲ್ಲಿ ಕೂಡ ಅವರ ಒಂದು ಕ ಏನು ಇವಾಗ ಅವರು ಕೊಟ್ಟಿದ್ದಾರೆ ಕೊಡುಗೆ ಅಪಾರವಾಗಿದೆ. ಇವತ್ತು ಮೊನ್ನೆ ತಾನೇ ಇವತ್ತು ಐದು ಹೈಟೆಕ್ ಆಂಬುಲೆನ್ಸ್ ಬಿಟ್ಟರು. ಐದು ಹೈಟೆಕ್ ಆಂಬುಲೆನ್ಸು ಮೊನ್ನೆ ಕೊರೋನಾ ಟೈಮಲ್ಲಿ ಅನೇಕ ಜನ ಒಂದು ಆ ಒಂದು ಏನು ವೆಂಟಿಲೇಟ್ ಇಲ್ದಿರ ಅನೇಕ ಜನ ಪ್ರಾಣ ಕಳ್ಕೊಳ್ಳೋಂಥ ಸಂದರ್ಭ ಉದ್ಭವ ಆಯಿತು ಚಿಕ್ಕಬಳ್ಳಾಪುರದಲ್ಲಿ. ಅಂಥ ಒಂದು ಪರಿಸ್ಥಿತಿ ಇದ್ದಾಗ ಅಂಥ ಒಂದು ಪ್ರಾಣ ಉಳ್ಸೋಕಿರ್ತಕ್ಕಂಥ ಕೆಲಸವನ್ನು ಯಾವೊಬ್ಬ ಶಾಸಕರಾಗಲಿ ಯಾವೊಬ್ಬ ಲೀಡ್ರು ಕೂಡ ಯಾವುದೇ ಒಂದು ಪಕ್ಷದವರು ಕೂಡ ಅದನ್ನು ಗ ಗಣನೆಗೆ ತಗೊಂಡು ಆರೋಗ್ಯದ ಬಗ್ಗೆ ಅವರು ಗಣನೆಗೆ ಯಾರೂ ತಗೊಳ್ಳಿಲ್ಲ. ಅಂಥ ಒಂದು ಸಂದರ್ಭದಲ್ಲಿ ಇವತ್ತು ನಮ್ಮ ಮಾನ್ಯ ಶಾಸಕರಾದಂಥ ಪ್ರದೀಪ್ ಈಶ್ವರ್ ಅವರು ಐದು ಹೈಟೆಕ್ ಆಂಬುಲೆನ್ಸ್ ಅಂತಂದರೆ ನಾವೇನೇ ಒಂದು ವಸ್ತುವನ್ನ ಕಳ್ಕೊಂಡ್ರು ಕೂಡ ಆ ವಸ್ತುವನ್ನು ಮರಳಿ ನಾವು ಪಡಿಬೋದು. ಬಟ್ ಅದೇ ಒಂದು ಪ್ರಾಣ ಅನ್ನೋ ಒಂದು ವಸ್ತು ಆರೋದ್ರೆ ಆ ಪ್ರಾಣವನ್ನು ನಾವು ಮತ್ತೆ ಪಡ್ಕೊಳ್ಳೋಕ್ಕೆ ನಾವು ಸಾಧ್ಯ ಆಗಲ್ಲ. ಅಂಥ ಒಂದು ಅಪಾರವಾದಂಥ ಕೊಡುಗೆ ಇವತ್ತು ಕೊಟ್ಟಿದ್ದಾರೆ ಅಂದರೆ ಇವತ್ತು ಎಷ್ಟೋ ಜನ ಪ್ರಾಣಗಳನ್ನು ಇವತ್ತು ಉಳಿಸೋ ಅಂಥ ಒಂದು ಕಾರ್ಯಕ್ರಮ ಹಾಕ್ಕೊಂಡಿದ್ದಾರೆ ಅಂದರೆ ನಿಜವಾಗ್ಲೂ ಕೂಡ ಇಡೀ ನಮ್ಮ ಚಿಕ್ಕಬಳ್ಳಾಪುರ ಜನತೆ ಅವ್ರಿಗೆ ನಾವು ಋಣಿಯಾಗಿರಬೇಕು. ಆ ಒಂದರಲ್ಲಿ ಎರಡನೇ ಮಾತಿಲ್ಲ. ಆದಷ್ಟು ಕೂಡ ಅವರು ಎಲ್ಲರನ್ನೂ ಸ ಆ ಒಂದು ಸ್ಪಂದನೆಗೆ ತಗೊಳ್ತಾ ಇದ್ದಾರೆ, ಎಲ್ಲರನ್ನೂ ಸ್ಪಂದಿಸ್ತಾ ಇದ್ದಾರೆ. ಅದರಲ್ಲಿ ಅವರಲ್ಲಿ ಕೆಲವ್ರಿಗೆ ಇರುಸು ಮುರುಸು ಆಗಿರ್ಬೋದು, ಬಟ್ ಆ ಇರುಸು ಮುರುಸು ಅದು ತಾತ್ಕಾಲಿಕವಾದಂಥ ಇರುಸು ಮುರುಸೇ ಹೊರತು ಅದು ಉದ್ದೇಶಪೂರ್ವಕವಾಗಿ ಯಾರೂ ಅವರೂ ಕೂಡ ಉದ್ದೇಶಪೂರ್ವಕವಾಗಿ ಶಾಸಕರ ಮೇಲೆ ಆರೋಪ ಮಾಡ್ತಾ ಇಲ್ಲ. ಶಾಸಕರು ಕೂಡ ಅವ್ರ ಉದ್ದೇಶಪೂರ್ವಕವಾಗಿ ಅವ್ರನ್ನ ಅವ್ರನ್ನ ದೂರ ತಳ್ತಾ ಇಲ್ಲ. ಆದರೆ ಕೆಲವೊಂದು ಅನ್ಯ ಒಂದು ಸಂದರ್ಭಗಳಿಂದ ಕೆಲವು ಇರುಸು ಮುರುಸುಗಳಾಗಿ ಅವರು ಹಿಂದೆ ಇರ್ಬೋದು. ಬಟ್ ಎಲ್ಲರನ್ನೂ ಶಾಸಕರು ವಿಶ್ವಾಸಕ್ಕೆ ತಗೊಳ್ತಾರೆ. ಮುಂಬರುವಂಥ ಎಲ್ಲ ಪ್ರತಿ ಎಲೆಕ್ಷನ್ಗಳು ಕೂಡ ಅವ್ರನ್ನ ವಿಶ್ವಾಸಕ್ಕೆ ತಗೊಂಡು ಅವರು ಎಲ್ಲದ್ರ ಬಗ್ಗೆ ಇವತ್ತು ಒಂದು ಅಭಿವೃದ್ಧಿ ಕಡೆ ಗಮನ ಹರಿಸ್ತಾರೆ ಅನ್ನೋ ಹೇಳ್ಬಿಟ್ಟು ನನ್ನ ಒಂದು ಇದು ಸರ್.